ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ನೋಡೋಕೆ ಕೊಟ್ಟಿದ್ದೀರಪ್ಪ ಅಂತಂದರೆ, ಈ ಸೀಸನ್ನಲ್ಲಿ ಪ್ರತಿ ಸೀಸನಲ್ಲಿ ಒಂದು ಸಲ ಆದರೂ ವೋಟಿಂಗ್ ಪ್ರಕಾರ ಸೇವ್ ಮಾಡ್ತಾರೆ. ಅದು ಬಂದು ಆ ವೋಟಿಂಗ್ ಪ್ರಕಾರ ಸೇವ್ ಮಾಡೋದು ಈ ಸೀಸನಲ್ಲಿ ಅದು ಈ ವಾರ ಅಂತಲೇ ಹೇಳ್ಬೋದು. ಹೌದು, ಈ ವಾರ ಕಿಚ್ಚ ಸುದೀಪ್ ಅವರು ಯಾವ ರೀತಿ ಸೇವ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಈ ವಾರ ಮೊದಲಿಗೆ ಸೇವ್ ಆದವ್ರು ಯಾರು, ಎರಡನೇ ಸೇವ್ ಆದವ್ರು ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಈ ವಾರ ಸುದೀಪ್ ಅವರು ರಜತ್ ಅವರಿಗೆ, ಧನರಾಜ್ ಅವರಿಗೆ ಹಾಗೂ ಗೆಳೆಯ ಗೆಳತಿ ಅವರಿಗೆ ಕ್ಲಾಸ್ ತೊಗೊತಾರಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಕಳೆದ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ನ್ಯೂಸ್ ಚಾನಲ್ ಆಗಿ ಬದಲಾಗಿದ್ದರೆ, ಈ ವಾರ ಬಿಗ್ ಬಾಸ್ ಮನೆ ಎರಡು ತಂಡಗಳಾಗಿ ಬದಲಾಗಿದ್ವು. ಅಷ್ಟೇ ಅಲ್ಲದೆ ಈ ವಾರದಲ್ಲಿ ತುಂಬ ವಿಶೇಷವಾಗಿ ಕಂಡುಬಂದಿದ್ದಂದರೆ ಅದು ಬಂದು ನಾಮಿನೇಷನ್ ಪ್ರಕ್ರಿಯೆ. ಹೌದು, ಇದಂತೂ ತುಂಬಾ ರೋಚಕವಾಗಿ ನಡೀತು ಅಂತಲೇ ಹೇಳ್ಬೋದು ನಾಮಿನೇಷನ್ ಪ್ರಕ್ರಿಯೆ. ಕಳೆದ ಸೀಸನ್ ಕಂಟೆಸ್ಟೆಂಟ್ ಅಂದರೆ ಬಿಗ್ ಬಾಸ್ ಸೀಸನ್ 10 ಕಂಟೆಸ್ಟೆಂಟ್ಗಳು ಬಂದು ತಮ್ಮ ತಮ್ಮ ಸೀಸನಲ್ಲಿ ಆಡಿರೋ ಅವರ ಬೆಸ್ಟ್ ಆಟವನ್ನು ಅವ್ರು ಈ ಸೀಸನಲ್ಲಿ ತಂದು, ಅಂದರೆ ಬಿಗ್ ಬಾಸ್ ಸೀಸನ್ 11ರಲ್ಲಿ ತಂದು ಈ ಕಂಟೆಸ್ಟೆಂಟ್ಗಳಿಗೆ ಆಟ ಆಡಿಸಿ ಟಾಸ್ಕ್ ಕೊಟ್ಟು ನಾಮಿನೇಷನ್ ಪ್ರಕ್ರಿಯೆ ಮಾಡಿಸ್ತಾರೆ. ಅಷ್ಟೇ ಅಲ್ಲದೆ ಈ ನಾಮಿನೇಷನ್ ಪ್ರಕ್ರಿಯೆ ಅಂತೂ ತುಂಬಾ ರೋಚಕವಾಗಿತ್ತು ಅಂತ ಹೇಳ್ಬೋದು. ಫಸ್ಟಿಗೆ ಬರ್ತಾರೆ ಡ್ರೋನ್ ಪ್ರತಾಪ್ ಅವ್ರು ಬರ್ತಾರೆ. ಡ್ರೋನ್ ಪ್ರತಾಪ್ ಅವ್ರು ಬಂದು ನಾಮಿನೇಷನ್ ಪ್ರಕ್ರಿಯೆ ನಡೆಸ್ಕೊಡ್ತಾರೆ. ಆ ನಾಮಿನೇಷನ್ ಪ್ರಕ್ರಿಯೆ ಇವ್ರು ಸೆಲೆಕ್ಟ್ ಮಾಡಿದ್ದು ರಜತ್, ತ್ರಿವಿಕ್ರಮ್ ಹಾಗೂ ಶಿಶಿರ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಅವ್ರ ಸೀಸನ್ ಆಡಿರೋ ಬೆಸ್ಟ್ ಆಟ ಅಂದರೆ ಬಲೂನ್ಸ್ ಒಳಗಿರೋ ನಾಮಿನೇಷನ್ ಇದು ಚೀಟಿ ಹುಡುಕ್ಬೇಕಿರುತ್ತೆ ಅವ್ರ ಸೀಸನಲ್ಲಿ. ಈ ಸೀಸನಲ್ಲಿ ಬಂದು ನಾಮಿನೇಷನ್ ಪಾಸ್ ಹುಡುಕ್ಬೇಕಿತ್ತು ಇರುತ್ತೆ. ಎರಡು ನಾಮಿನೇಷನ್ ಪಾಸ್ ತ್ರಿವಿಕ್ರಮ್ ಅವ್ರು ಹುಡುಕಿ ಗೆಲ್ತಾರೆ ಅಂತಲೇ ಹೇಳ್ಬೋದು. ಇದ್ರಲ್ಲಿ ಅವ್ರು ಎರಡು ಹುಡುಕ್ತಾರೆ, ಒಂದಲ್ಲ ಎರಡು ಸತನೂ ತ್ರಿವಿಕ್ರಮ್ ಅವ್ರು ಹುಡುಕ್ತಾರೆ. ಇದರಲ್ಲಿ ಇವ್ರು ನಾಮಿನೇಷನ್ ಪ್ರಕ್ರಿಯೆ ನಡೆಸ್ಕೊಡ್ತಾರೆ. ನೆಕ್ಸ್ಟ್ ತನಿಷ್ ಅವ್ರು ಬರ್ತಾರೆ, ಇದು ಹಾಟಿಗೆ ಚಾಕು ಚುಚ್ಚೋದು. ನೆಕ್ಸ್ಟ್ ನಮ್ರತ ಅವ್ರು ಬರ್ತಾರೆ, ಮುಖಕ್ಕೆ ಶೇವಿಂಗ್ ಕ್ರೀಮ್ ಹಾಕೋದು. ನೆಕ್ಸ್ಟ್ ಇವರು ಬರ್ತಾರೆ, ಸಂತು ಪಂತು ಅವರು ಬರ್ತಾರೆ, ಅವರು ಕೂಡ ನಾಮಿನೇಷನ್ ಪ್ರಕ್ರಿಯೆ ನಡೆಸ್ಕೊಡ್ತಾರೆ. ಲಾಸ್ಟಿಗೆ ಈ Bigg Boss season 10 winner ಆದಂತಹ ಕಾರ್ತಿಕ್ ಅವ್ರು ಬಂದು ಡೈರೆಕ್ಟ್ ಎಲಿಮಿನೇಷನ್ ಪ್ರಕ್ರಿಯೆ ನಡೆಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ನೀವು ನೋಡಿರ್ಬೋದು, ಗೌತಮಿ ಅವರು ಡೈರೆಕ್ಟಾಗಿ ನಾವು ಯಾರು ನಾಮಿನೇಟ್ ಮಾಡ್ತಾರೆ ಅಂತಂದರೆ ಅದು ಬಂದು ಮೋಕ್ಷಿತವ್ರನ್ನ ಡೈರೆಕ್ಟ್ ನಾಮಿನೇಟ್ ಮಾಡ್ತಾರೆ ಈ ವಾರ. ಅಷ್ಟೇ ಅಲ್ಲದೆ ಈ ವಾರದಲ್ಲಿ ಒಟ್ಟು 8 ಜನ ನಾಮಿನೇಟ್ ಆಗಿದ್ದಾರೆ. ತ್ರಿವಿಕ್ರಮ್, ಹನುಮಂತು, ಭವ್ಯಗೌಡ ಹಾಗೂ ಶಿಶಿರ್, ಮೋಕ್ಷಿತ ಪೈ, ಧನ್ರಾಜ್, ಚೈತ್ರಾ ಕುಂದಾಪುರ್, ಈ 8 ಜನ ಈ ವಾರ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ವಾರದ ವಿಶೇಷತೆ ಏನಪ್ಪ ಅಂತಂದರೆ, ಈ ಕಳೆದ ವಾರಗಳೆಲ್ಲ ನೋಡಿರ್ಬೋದು ಸುದೀಪ್ ಅವರು ರ್ಯಾಂಡಮಾಗಿ ಸೇವ್ ಮಾಡ್ತಿದ್ರು. ಆದರೆ ಈ ವಾರ ತುಂಬ ವಿಶೇಷವಾಗಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅದು ಏನಪ್ಪ ಅಂತಂದರೆ, ಪ್ರತಿ ಸೀಸನಲ್ಲೂ ಅಷ್ಟೇ ಒಂದು ವಾರ ವೋಟಿಂಗ್ ಲೈನ್ ಪ್ರಕಾರ ಸೇವ್ ಮಾಡ್ತಾರೆ ಕಿಚ್ಚ ಸುದೀಪ್ ಅವರು. ಈ ವಾರ ಕೂಡ ಅಂದರೆ ಈ 11ನೇ ವಾರ ಇದೆಲ್ಲ ಬಿಗ್ ಬಾಸ್ 11ನೇ ವಾರ, ಈ ವಾರ ಕಿಚ್ಚ ಸುದೀಪ್ ಅವರು ವೋಟಿಂಗ್ ಪ್ರಕಾರ ಸೇವ್ ಮಾಡ್ಕೊತ ಬರ್ತಾರೆ. ನಾಮಿನೇಟ್ ಆಗಿರುವ ಈ 8 ಜನದಲ್ಲಿ ಅತಿ ಹೆಚ್ಚು ವೋಟ್ ಪಡ್ಕೊಂಡು ಸೇವ್ ಆಗ್ತಿರೋದು ಯಾರು? ಫಸ್ಟ್, ಸೆಕೆಂಡ್, ಥರ್ಡ್. ಅಷ್ಟೇ ಅಲ್ಲದೆ ಕಿಚ್ಚ ಸುದೀಪ್ ಅವರು ವಾರದ ಕತೆ ಕಿಚ್ಚನ ಜೊತೆ ಈಗಾಗಲೇ ಶೂಟಿಂಗ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನೇನು ಪ್ರೋಮೋ ಬರೋದೊಂದೇ ಬಾಕಿ ಇರೋದಷ್ಟೇ ಸುದೀಪ್ ಅವ್ರದ್ದು. ಹಾಗಾಗಿ ಈ ವಾರ ಫಸ್ಟ್ ಸೇವ್ ಆಗಿರೋದು ಯಾರಪ್ಪ ಅಂತಂದ್ರೆ ನೋಡೋದಾದರೆ ಫಸ್ಟ್ ಬಂದು ತ್ರಿವಿಕ್ರಮ್ ಅವ್ರು ಸೇವ್ ಆಗಿದ್ದಾರೆ. ಹೌದು, ನೀವು ಫಸ್ಟ್ ಸೇವ್ ಆಗಿದ್ದು ತ್ರಿವಿಕ್ರಮ್. ಅಷ್ಟೇ ಅಲ್ಲದೆ ಇವ್ರದ್ದು ತುಂಬಾ ಶಾಕಿಂಗ್ ಆಗ್ತಾರೆ ಕಂಟೆಸ್ಟೆಂಟ್ ಎಲ್ಲ. ಯಾಕಂದರೆ ಈ ವಾರ ಅವ್ರಿಗೆ ಕಳಪೆ ಅನ್ನೋ ರೀಸನ್ ಕೊಟ್ಟಿರ್ತಾರೆ. ಅತಿ ಹೆಚ್ಚು ವೋಟ್ ಪಡ್ಕೊಂಡು ಇವ್ರು ಮೊದಲು ಸೇವ್ ಆಗಿದ್ದಾರೆ. ತುಂಬ ಜನಕ್ಕೆ ಶಾಕ್ ಆಗಿರ್ಬೋದಿಲ್ಲ ಅಲ್ಲಿ ಒಳಗಡೆ ಕುಂತಿರೋ ಕಂಟೆಸ್ಟೆಂಟ್ಗೆ, ಕಳಪೆ ಕೊಟ್ಟಿವ್ರು ಫಸ್ಟ್ ಅತಿ ಹೆಚ್ಚು ವೋಟ್ ಪಡ್ಕೊಂಡ್ರೆ ಫಸ್ಟ್ ಸೇವ್ ಆದ್ರಲ್ಲ ಅಂತೇಳಿ. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಅವ್ರ ಫ್ಯಾನ್ಸಿಗಂತೂ ತುಂಬಾ ಖುಷಿಯಾಗಿರುತ್ತೆ ಅಂತ ಹೇಳ್ಬೋದು ಈ ಸುದ್ದಿ ಕೇಳಿ. ಯಾಕಂದ್ರೆ ತುಂಬ ಜನಕ್ಕೆ ಅಸಮಾಧಾನ ಇತ್ತು ಈ ವಾರ ತ್ರಿವಿಕ್ರಮ್ ಅವರಿಗೆ ಕಳಪೆ ಕೊಟ್ಟಿದ್ದು. ಯಾಕಪ್ಪ ಅಂದರೆ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ ಇವ್ರು ತ್ರಿವಿಕ್ರಮ್. ತುಂಬ ಕಮೆಂಟ್ಸ್ಗಳು ನೋಡಿರ್ಬೋದು ನೀವು, ಟ್ರೋಲ್ ಪೇಜಸಲ್ಲಿ ಆಗಿರ್ಬೋದು, ಕಮೆಂಟ್ಸ್ ಸೆಕ್ಷನ್ಸ್ಗಳಾಗಿರ್ಬೋದು ನೋಡಿರ್ಬೋದು. ತ್ರಿವಿಕ್ರಮ್ ಅವರು ಕಳಪೆ ಅಂತ ಕೊಡೋ ಅಷ್ಟೇನು ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದಿಲ್ಲ, ಇವ್ರಿಗಿಂತ ಚೆನ್ನಾಗಿ ಮಾಡ್ಲೋರು ಇದ್ದಾರೆ. ಅವ್ರಿಗೆ ಕೊಡೋದು ಬಿಟ್ಟು ನೋಡಿದ್ರೆ ಇದು ಟಾರ್ಗೆಟ್ ಮಾಡಿ ಕೊಟ್ಟಿದ್ದಾರೆ ಅಂತ ತುಂಬ ಜನ ಹೇಳ್ತಾರೆ. ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಈ ವಾರ ಮೊದಲು ಸೇವ್ ಆಗಿದ್ದ ಮಾತ್ರ ಅದಂತೂ ತ್ರಿವಿಕ್ರಮ್, ಇದಂತೂ ಕನ್ಫರ್ಮ್ ನ್ಯೂಸ್. ತ್ರಿವಿಕ್ರಮ್ ಅವ್ರು ಫಸ್ಟ್ ಸೇವ್ ಆಗಿದ್ದೆ ಅನ್ಸುತ್ತೆ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಸೆಕೆಂಡ್ ಸೇವ್ ಆಗಿದ್ದು ಯಾರು, ಅತಿ ಹೆಚ್ಚು ವೋಟ್ ಪಡ್ಕೊಂಡು ಸೆಕೆಂಡ್ ಸೇವ್ ಆಗಿರೋದು ಯಾರು ಈ ವಾರ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಸೆಕೆಂಡ್ ಸೇವ್ ಆಗಿರೋದು ಅದು ಬಂದು ಹನುಮಂತ ಅವರು ಸೆಕೆಂಡ್ ಸೇವ್ ಆಗಿದ್ದಾರೆ. ಅತಿ ಹೆಚ್ಚು ವೋಟ್ ಪಡ್ಕೊಂಡಿರೋ ಎರಡನೇ ಸ್ಥಾನದಲ್ಲಿ, ಫಸ್ಟ್ನೇ ಸ್ಥಾನ ಬಂದು ತ್ರಿವಿಕ್ರಮ್ ಅವರು, ಎರಡನೇ ಸ್ಥಾನದಲ್ಲಿ ಬಂದು ಹನುಮಂತ ಅವರು. ಇವರು ಈ ವಾರ ಜವಾರಿ ಮಂದಿ ಕ್ಯಾಪ್ಟನ್ ಕೂಡ ಆಗಿದ್ರು. ಇವ್ರು ಸೆಕೆಂಡ್ ಸೇವ್ ಆಗಿದ್ದಕ್ಕೆ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಾರ ವೋಟಿಂಗ್ ಲೈನ್ ಪ್ರಕಾರ ಸೇವ್ ಮಾಡ್ತಿರೋದ್ರ ಬಗ್ಗೆ ನೋಡಿದ್ರೆ ನಿಮಗೆ ಏನು ಅನಿಸುತ್ತೆ ಅನ್ನೋದು ಕಮೆಂಟ್ ಮಾಡಿ. ಯಾರು ಸೇವ್ ಆಗಬೇಕು ನಿಮ್ಗೆ ನೆಕ್ಸ್ಟ್ ಅನ್ನೋದ್ರ ಕಮೆಂಟ್ ಮಾಡಿ. ಇದೇ ರೀತಿ ಬಿಗ್ ಅಪ್ಡೇಟ್ಗಾಗಿ ಮರದಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.